ನಮ್ಮ ತೂಗುದೀಪ್ ಅವ್ರ ಮಗ ದಿನಕರ್ ಬಂದಿದ್ದಾರೆ. ದಿನಕರ್ ದರ್ಶನ್ ಎಲ್ಲ ಚಿಕ್ಕ ವಯಸ್ಸಿಂದ ನೋಡಿದ್ದೀನಿ ನಾನು. ಆ್ಯಂಡ್ ಈವನ್ ದಿನಕರ್ ಅವರು ವರ್ಕ್ ಮಾಡಿದ್ರು, ದರ್ಶನ್ ವರ್ಕ್ ಮಾಡಿದ್ರು ಇದರಲ್ಲಿ ಜನ್ಮದ ಜೋಡಿಲಿ. ಆಮೇಲೆ ಅದಾದಮೇಲೆ ಯಾವುದೋ ಸಿನಿಮಾ ನಾವು ದರ್ಶನ್ ಇಬ್ಬರು ಕೆಲಸ ಮಾಡಿದ್ರು ಒಂದು ಸಿನಿಮಾ, ಆ ದೇವರ ಮಗ. ಆ ದೇವರ ಮಗ ಹೇಳಿದ್ದೆ, ಯಾಕ್ರಿ ನೀವು ಅಪ್ಪಾಜಿ, ನಾನೇ ಅಪ್ಪಾಜಿ ತೂಗುದೀಪ್ ಅವ್ರ ಮಗ, ಅಯ್ಯೋ ಹೌದಲ್ವಾ, ಯಾಕ್ರಿ ನೀವು ಈ ಪಾತ್ರ ಮಾಡ್ತಿದ್ರೆ, ಹೀರೋ ಆಗ್ಬಾರ್ದರಿ, ಎಷ್ಟು ಹ್ಯಾಂಡ್ಸಮ್ ಆಗಿ ಕಾಣ್ತೀರಾ ನೀವು ಅಂತ ಅವತ್ತೇ ನಾನು ಹೇಳ್ತಾ ಇದ್ದೆ ಅವ್ರಿಗೆ. ಇವತ್ತು ನೋಡಿ ಅವ್ರದ್ದೇ ಒಂದೊಂದು ಇಂಡಿವಿಜುವಲ್ ಕಟ್ಕೊಂಡು is become every biggest star ಇವಾಗ. ಇದಾದ್ಮೇಲೆ Dinakar, he was working in Valmiki and ಹಾಗೆ ಚಿಗುರಿದ ಕನಸು. ಸೊ ಇವತ್ತು one of the best super director ಅವರುವೆ, vision ಬೇಕು, ಅಪ್ಪು ಸಿನಿಮಾ ಮಾಡ್ತಾ ಇದ್ದಾರೆ, ಆಲ್ the best, ಒಳ್ಳೇದಾಗಬೇಕು. ಯಾಕಂದ್ರೆ ನಾವೆಲ್ಲ ಜೊತೆಲಿ ಬಂದವರು ಅಲ್ಲ ಅಲ್ಲ, ಒಳ್ಳೇದಾಗಬೇಕು ಅವ್ರಿಗೆ. ರಿಷಬ್ ಶೆಟ್ಟಿ ಇದ್ದಾರೆ, he has build his own empire ನಾವು, ಆನಂದ he has become a hero, is directing. And next Jayanna company ನಾವು ಅವರು ಒಂದು ಸಿನಿಮಾ ಮಾಡ್ತಾ ಇದ್ದೀವಿ. ಟೈಟ್ಲ್ ಇವಾಗ ಹೇಳೋದು ಬೇಡ, ಅದು ಬಂದಾಗ ನೋಡ್ಕೊಳ್ಳಿ ಅದನ್ನ.